Govinda.
Govinda. Govinda. Govinda. Govinda. Govinda.
ಗೋವಿಂದ. ಗೋವಿಂದ. ಗೋವಿಂದ ಶ್ರೀರಾಮಚಂದ್ರ ಗೋವಿಂದ.
ಅಪ್ಪಯ್ಯ, ಸರ್ವ ಭಕ್ತಾದಿಗಳಿಗೂ ತಿಳಿಸ್ತಿರೋದು ಬದ್ಧ. ಈಗ ಬರೋ ಶುಕ್ರವಾರ ದಿವಸ ಹನುಮನ್ ಜಯಂತಿ ಬದ್ಧ. ಜಗತ್ತಿಗೆ ತಿಳಿಸತ್ತ. ನನಗಾಗಿ ನನ್ನ ರಾಜ್ಯಗಳಕ್ಕಾಗಿ ಬಂದು ಹೋಗೋದು ಬದ್ಧ. ಸರ್ವರನ್ನ ಕಾಪಾಡ್ತೀನಂತ ತಿಳ್ಕ. ಈಗ ಈಗ ಏನು ಬಂದಿದ್ದೀರೋ ಸರ್ವ ಕಷ್ಟನ ಪರಿಹಾರ ಮಾಡಬಾರ ನನ್ನ ಭಾರ ಉಂಟತ್ತ.
ಗೋವಿಂದ ಗೋವಿಂದ.
ಶುಕ್ರವಾರ ದಿವಸ ಹನುಮಾನ್ ಜಯಂತಿಗೆ ಬಂದ್ರೆ ಮಾತ್ರ ಎಲ್ಲರನ್ನೂ ಗಟ್ಟಿಗೆ ಹಾಕ್ತೇನಂತ ತಿಳ್ಕ.
ಉತ್ತಮಪ್ಪ. ಗೋವಿಂದ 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 తండ్రి. ರಾಮಚಂದ್ರ ಗೋವಿಂದ ವೈಕುಂಠವಾಸ ಗೋವಿಂದ ಮಹಾನುಭಾವ.